ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮುಂದಿನ ವಾರ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಹಾಗೂ ನಮ್ಮ ದೇಶಕ್ಕೆ ಇಂಪಾರ್ಟೆಂಟ್ ಆಗಿರುವಂತ ಒಂದು ಇವೆಂಟ್ ಇದೆ. ಆ ಇವೆಂಟ್ ನ ಕಾರಣಕ್ಕೆ ನಾವು ಯಾವ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು, ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಇದು ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡೋ ಅಂತ ಇವೆಂಟ್. ಜೊತೆಗೆ ಅದರಲ್ಲೂ ಹಲವು ಸೆಕ್ಟರ್ಗಳಿಗೆ ಇನ್ನೂ ಜಾಸ್ತಿ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಹಾಗಾಗಿ ಎಲ್ರಿಗೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ಈ ಇವೆಂಟ್ ನ ಕಾರಣಕ್ಕೆ ಯಾವ ಷೇರುಗಳನ್ನ ನಾವು ಫೋಕಸ್ ಮಾಡಬೇಕು, ಯಾವ ಷೇರುಗಳ ಮೇಲೆ ಗಮನ ಇಡಬೇಕು ಅಂತ. ಈಗಾಗಲೇ ನಾನು ಈ ಹಿಂದೆ ಹಲವು ಸಲ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹೌದು, ನೀವು ಕರೆಕ್ಟ್ ಆಗಿ ಕೇಳಿಸ್ಕೊಂಡ್ರಿ, ಎಂಬತ್ತಕ್ಕೂ ಹೆಚ್ಚು ಷೇರುಗಳು. ಬರೀ ಈ ಎಂಬತ್ತೆಲ್ಲ, ಇನ್ನೂ ಸಾಕಷ್ಟು ಷೇರುಗಳು ಸುದ್ದಿಯಲ್ಲಿರ್ತವೆ. ಸೊ ನೋಡೋಣ, ಅಟ್ಲೀಸ್ಟ್ ಅದರಲ್ಲಿ ಒಂದಷ್ಟನ್ನಾದ್ರೂ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಇವೆಂಟ್ ಯಾವ್ದು ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ, ಬಜೆಟ್ ಟ್ವೆಂಟಿ ಟ್ವೆಂಟಿ ಫೋರ್. ಇಪ್ಪತ್ತ್ ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಅವತ್ತು ಓವರ್ ಆಲ್ ನಮ್ಮ ಮಾರ್ಕೆಟ್ ಸುದ್ದಿಯಲ್ಲಿರುತ್ತೆ. ಇಂಡಿವಿಜುವಲ್ ಸೆಕ್ಟರ್ ನ ಸ್ಟಾಕ್ ಗಳಂತೂ ತುಂಬಾನೇ ಸುದ್ದಿಯಲ್ಲಿರ್ತವೆ. ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ, ಯಾವೆಲ್ಲ ಸೆಕ್ಟರ್ ಅಲ್ಲಿ ಯಾವೆಲ್ಲ ಷೇರುಗಳು ಫೋಕಸ್ ಅಲ್ಲಿ ಇರ್ತವೆ ಅಂತ. ಸೊ ಆ ಸ್ಟಾಕ್ ಗಳಿಗೆ ಹೋಗೋದಕ್ಕೆ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನೀವು ಇನ್ ಕೇಸ್ ಜಸ್ಟ್ ಗೂಗಲ್ ಅಲ್ಲಿ ಬಜೆಟ್ ಸ್ಟಾಕ್ಸ್ ಅಂತ ಸರ್ಚ್ ಕೊಟ್ಟರು ಕೂಡ ಸಾಕಷ್ಟು ಆರ್ಟಿಕಲ್ಗಳು ಸಿಗುತ್ತೆ, ಸಾಕಷ್ಟು ಸ್ಟಾಕ್ಗಳು ಸಿಗುತ್ತೆ. ನೀವು ಇಲ್ಲೇ ನೋಡ್ಬೋದು, ಹೆಡ್ಲೈನ್ಗಳಲ್ಲಿ ಸಾಕಷ್ಟು ನೇಮ್ಗಳು ಅಪಿಯರ್ ಆಗ್ತಾ ಇದೆ ಈಗಾಗಲೇ. ಸೊ ನೀವು ಇನ್ನೂ ಹೆಚ್ಚಿನ ವಿಷಯ ತಿಳ್ಕೊಳ್ಬೇಕು ಅಂತಂದ್ರೆ ಖಂಡಿತ ಬಜೆಟ್ ಸ್ಟಾಕ್ಸ್ ಅಂತ ಜಸ್ಟ್ ಗೂಗಲ್ ಅಲ್ಲಿ ಟೈಪ್ ಮಾಡಿ, ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ, ಯಾವ ಸೆಕ್ಟರ್ನ ಯಾವೆಲ್ಲ ಶೇರುಗಳು ಫೋಕಸ್ ಅಲ್ಲಿ ಇರ್ತವೆ ಅಂತ. ಸೊ ನಾನು ಈ ವಿಡಿಯೋದಲ್ಲಿ ಜೆ ಎಂ ಫೈನಾನ್ಷಿಯಲ್ ಅವರು ಕವರ್ ಮಾಡಿರುವಂತ ಏಯ್ಟಿ ಪ್ಲಸ್ ಶೇರುಗಳನ್ನ ಕವರ್ ಮಾಡ್ತಾ ಇದ್ವಿ. ಆಕ್ಚುಲಿ ನಾವು ಯೂಶುವಲಿ ಎಲ್ಲ ಶೇರುಗಳನ್ನ ಕವರ್ ಮಾಡ್ತಾ ಇದ್ವಿ, ಬಟ್ ನಮ್ಮ ಕೆಲಸವನ್ನ ಸ್ವಲ್ಪ ಈಸಿಯಾಗಿ ಮಾಡ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಜೆ ಎಂ ಫೈನಾನ್ಷಿಯಲ್ ಅವರು. ಯಾಕಂದ್ರೆ ಒಂದೇ ಕಡೆ ಎಲ್ಲ ಲಿಸ್ಟ್ ಕೊಟ್ಬಿಟ್ಟವ್ರೆ ಸೆಕ್ಟರ್ ವೈಸ್. ಅವ್ರು ಲಿಸ್ಟ್ ಕೊಟ್ಟಿಲ್ಲ ಅಂತಂದ್ರೆ ನಾವೇ ಒಂದೊಂದೇ ಎಕ್ಕಿ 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 ತಂದು ಕವರ್ ಮಾಡ್ಬೇಕಾಗ್ತಿತ್ತು. ಬಟ್ ಇವರು ನನ್ನ ಕೆಲಸನ ಈಸಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. So ನೀವು ಕೂಡ ಇನ್ ಕೇಸ್ ಗೂಗಲ್ ಅಲ್ಲಿ ಇವರ ಆರ್ಟಿಕಲ್ ಕೂಡ ಸಿಗುತ್ತೆ. ನಾನು ಇಲ್ಲೇ ಸರ್ಚ್ ಮಾಡಿದೀನಿ ಬಜೆಟ್ ಸ್ಟಾಕ್ಸ್ ಅಂತ. ಇಲ್ಲಿ ನೋಡಬಹುದು, budget twenty twenty four expectation, J M Financial list wish list. ಅದರಲ್ಲಿ ಸ್ಟಾಕ್ ಗಳ ನೇಮ್ ಕೂಡ ಸಿಗುತ್ತೆ. ಸೊ ನಾವು ಎಕನಾಮಿಕ್ ಟೈಮ್ಸ್ ಅಲ್ಲಿ ಅದನ್ನ ಡೀಟೇಲ್ ಆಗಿ ಕವರ್ ಮಾಡಿದರೆ ಸೆಕ್ಟರ್ ವೈಸ್ ಆ ಆರ್ಟಿಕಲ್ ಮೂಲಕ ಎಲ್ಲ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಲೇ ನೋಡಬಹುದು ಬಜೆಟ್ ಪಿಕ್ಸ್, ಇಲ್ಲಿ ಕೆಲವು ನೇಮ್ಗಳು ಕೂಡ ಇದೆ. Among eighty six stocks ideas from J M Financial. ಈ ಎಂಬತ್ತಾರು ಶೇರುಗಳೇನಿದಾವೆ, ಈ ಎಲ್ಲ ಶೇರುಗಳು ಬಜೆಟ್ ದಿನ ತುಂಬಾನೇ ಸುದ್ದಿಯಲ್ಲಿರ್ತವೆ. ಯಾವ ಷೇರುಗಳಲ್ಲಿ ಪಾಸಿಟಿವ್ ರಿಯಾಕ್ಷನ್ ಇರುತ್ತೆ, ಯಾವ ಷೇರುಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಇರುತ್ತೆ ಖಂಡಿತ ಹೇಳಲಿಕ್ಕಾಗೋದಿಲ್ಲ. ಯಾವ ರೀತಿಯ ಅನೌನ್ಸ್ಮೆಂಟ್ ಬರುತ್ತೆ ಅದರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಹಾಗೆ ಈ ಲಿಸ್ಟ್ ಅನ್ನ ಹೊರತುಪಡಿಸಿ ಕೂಡ ನೂರಾರು ಷೇರುಗಳು ಸುದ್ದಿಯಲ್ಲಿರ್ತವೆ. ಜೊತೆಗೆ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂತ ಕೆಲವು ಷೇರುಗಳು ಬಂದ್ಬಿಡ್ತವೆ ಬಜೆಟ್ ವಿಚಾರದಲ್ಲಿ. ಅವುಗಳ ಬಗ್ಗೆ ಅಂತೂ ನಮಗೆ ಬಜೆಟ್ ದಿನನೇ ಗೊತ್ತಾಗೋದು, ಮುಂಚೆ ಅಂತೂ ಗೊತ್ತಾಗೋದಿಲ್ಲ. ಯಾಕಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಸ್ಟಾಕ್ ಗಳಾಗಿರ್ತವೆ.
ಇವು ಎಕ್ಸ್ಪೆಕ್ಟೇಷನ್ ಇರುವಂತವು, ಯಾವೆಲ್ಲ ಸೆಕ್ಟರ್ನ ಯಾವೆಲ್ಲ ಸ್ಟಾಕ್ಗಳು ಸುದ್ದಿಯಲ್ಲಿರ್ತವೆ ಅಂತದ್ದು. ಹಾಗೆ ಕಂಪನಿ ಅಂದ್ರೆ ಜೆ ಎಂ ಫೈನಾನ್ಷಿಯಲ್ ಅವರು ಯಾವ ಸೆಕ್ಟರ್ ಅಲ್ಲಿ ಬುಲ್ಲಿಶ್ ಇದ್ದಾರೆ? ಸೊ ನೋಡಬಹುದು ಇಲ್ಲಿ, the brokerage is particularly bullish on key sectors such as B F S I, ಅಂದ್ರೆ ಬ್ಯಾಂಕಿಂಗ್, ಫೈನಾನ್ಷಿಯಲ್ ಸರ್ವಿಸಸ್, ಹಾಗೆ industrial, engineering, automobiles, real estate, infrastructure, energy, metal, mining. So ಇವಿಷ್ಟು ಸೆಕ್ಟರ್ ನಲ್ಲಿ ಅವರು ಬುಲ್ಲಿಶ್ ಇದ್ದಾರೆ. ಇವರು ಬುಲ್ಲಿಶ್ ಇರುವಂತ ಸೆಕ್ಟರ್ ನ ಷೇರುಗಳನ್ನು ಇಲ್ಲಿ ಕವರ್ ಮಾಡಿದ್ದಾರೆ. ಬೇರೆ ಸೆಕ್ಟರ್ ನ ಷೇರುಗಳು ಬೇರೆ ಇರ್ತವೆ, ಅವುಗಳನ್ನು ಕೂಡ ನಾವು ನೋಡೋಣ. ಮೊದಲಿಗೆ ಇವುಗಳನ್ನ ನೋಡ್ತಾ ಹೋಗೋಣ. ನೋಡಬಹುದು, ಅಗ್ರಿ ಅಂಡ್ ಫರ್ಟಿಲೈಸರ್ಸ್ ಮತ್ತೆ ಕೆಮಿಕಲ್ಸ್ ಅಲ್ಲಿ ಎಷ್ಟು ಸ್ಟಾಕ್ ಗಳಿದಾವೆ ಅಂತ. ಕೋರಮಂಡಲ್ international, Chambal fertilisers, Madras fertilisers, Sumitomo chemical, Dhanuka agritech, insecticides India, P I industries, Himadri speciality chemicals, Gujarat fluoro, Neogen chemicals. So ಈ ಮೂರು ಸೆಕ್ಟರ್ ನ ಷೇರುಗಳಿದಾವೆ. ಆಲ್ಮೋಸ್ಟ್ ಎಲ್ಲಾನು ಕೂಡ ಒಂದಲ್ಲ ಒಂದು ರೀತಿಯ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ companies, agri, fertiliser and chemicals. So ಈ ಷೇರುಗಳು ತುಂಬಾನೇ ಸುದ್ದಿಯಲ್ಲಿರುತ್ತೆ. ಅವತ್ತು ಈ ಎಲ್ಲ ಷೇರುಗಳನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ನಂತರ ಎರಡನೇ sector auto ancillaries, auto and auto ancillaries. ಯಾಕಂದ್ರೆ ಆಟೋ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಜೊತೆಗೆ ಗ್ರೋತ್ ಕೂಡ ಕಂಡು ಬರ್ತಾ ಇದೆ, ಡಿಮಾಂಡ್ ಕೂಡ ಅಷ್ಟೇ ಒಳ್ಳೆ ಪ್ರಮಾಣದಲ್ಲಿದೆ. ಹಾಗಾಗಿ ಇಲ್ಲೂ ಕೂಡ ಅವರು ಬುಲಿಶ್ ಇದ್ದಾರೆ. ಮಹೀಂದ್ರ ಅಂಡ್ ಮಹೀಂದ್ರ ಅವರು ಲಿಸ್ಟ್ ಅಲ್ಲಿ ಇಟ್ಕೊಂಡಿದ್ದಾರೆ. Hero motor corp, Ashok Leyland, Servotech power, Maruti Suzuki, Tata motors. ಇವಿಷ್ಟು ಷೇರುಗಳನ್ನ ಇವರು ಲಿಸ್ಟ್ ಮಾಡಿದ್ದಾರೆ. ಇನ್ನು ಸಾಕಷ್ಟು ಷೇರುಗಳು ಇರ್ತವೆ. ಇಲ್ಲಿ ಇವರು ಬುಲಿಶ್ ಇರುವಂತ ಷೇರುಗಳನ್ನ ಮಾತ್ರ ಕವರ್ ಮಾಡಿದ್ದಾರೆ ಅಷ್ಟೇ. ಆಟೋ ಎನ್ಸಿಲರೀಸ್ ಅಂದ್ರೆ ಮೋರ್ ದೆನ್ ಫಿಫ್ಟಿ ಕಂಪನೀಸ್ ಬರ್ತವೆ. ಸಣ್ಣ ಸಣ್ಣ ಸ್ಪೇರ್ ಪಾರ್ಟ್ಸ್ ಅನ್ನ ಉತ್ಪಾದನೆ ಮಾಡುವಂತ ಕಂಪನಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಟ್ರಕ್ ವರೆಗೂ ಉತ್ಪಾದನೆ ಮಾಡುವಂತ ಕಂಪನಿಗಳಿದ್ದಾವೆ. ಅವೆಲ್ಲನೂ ಸುದ್ದಿಯಲ್ಲಿ ಇರ್ತವೆ. ನಂತರ ಬಿ ಎಫ್ ಎಸ್ ಐ ಸೆಗ್ಮೆಂಟ್ಗೆ ಬಂದ್ರೆ Aavas Financiers, Aptus housing finance company, Home First, India Shelter, R E C, P F C, I R E D A, I C I C I, Axis Bank, H D F C Bank, S B I, Bank of Baroda and life insurance companies. ಇಲ್ಲಿ ಲೈಫ್ ಇನ್ಶೂರೆನ್ಸ್ ನ ಯಾವುದೇ ಕಂಪನೀಸ್ ಅನ್ನ ಲಿಸ್ಟ್ ಮಾಡಿಲ್ಲ ಇವರು, ಓವರ್ ಆಲ್ ಲೈಫ್ ಇನ್ಶೂರೆನ್ಸ್. ಇವುಗಳನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ನಂತರ ಸೆಕ್ಟರ್ ಬಂದ್ರೆ ಅದು F M C G. F M C ಜಿನಲ್ಲಿ especially ನಾಲ್ಕು ಕಂಪನಿಗಳನ್ನ ಮಾತ್ರ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಸಾಕಷ್ಟು ಕಂಪನಿಗಳಿದ್ದಾವೆ, ಜಸ್ಟ್ ನಾಲ್ಕನ್ನ ಇವರು ಲಿಸ್ಟ್ ಮಾಡಿದ್ದಾರೆ. Dabur, H U L, Godrej consumer, Nestle, ಈ ನಾಲ್ಕು ಕಂಪನಿಗಳನ್ನ ಇವರು F M C G segment ಅಲ್ಲಿ ಕೊಟ್ಟಿದ್ದಾರೆ, ಅದನ್ನ ನೋಡಬಹುದು. ಸೊ ನಂತರ ಇಂಡಸ್ಟ್ರಿಯಲ್ ಸೆಗ್ಮೆಂಟ್ಗೆ ಬಂದ್ರೆ ಬಿ ಎಲ್ ಸುದ್ದಿಯಲ್ಲಿರುತ್ತೆ, H L, R V N L, Titagarh rail system, Ircon and B M L. So ಇವಿಷ್ಟು ಸ್ಟಾಕ್ಗಳಲ್ಲಿ ಇವರು ಬುಲ್ಲಿಶ್ ಇದ್ದಾರೆ. ಹಾಗಾಗಿ ಇವುಗಳನ್ನ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಆ ಸ್ಟಾಕ್ ನೇಮ್ ಇಲ್ಲ ಅಂತ ಅಂದ ತಕ್ಷಣ ಅದು ಸರಿ ಇಲ್ಲ ಅಂತ ಆಗ್ಲಿ ಅಥವಾ ಅದು ಸುದ್ದಿಯಲ್ಲಿ ಇರಲ್ಲ ಅಂತ ಆಗ್ಲಿ ಅಲ್ಲ. ಯಾಕಂದ್ರೆ ರೈಲ್ವೆ ಇಂಡಸ್ಟ್ರಿಯಲ್ಲಿ ಇವರು ಮೆನ್ಷನ್ ಮಾಡಿರೋದು ಮೂರ್ನಾಲ್ಕು ಕಂಪನೀಸ್, ಇನ್ನು ಸಾಕಷ್ಟು ಕಂಪನಿಗಳಿದಾವೆ. ರೈಲ್ ಟೆಲ್ ಆಗ್ಬೋದು, ರೈಟ್ಸ್ ಆಗ್ಬೋದು, I R C T C ಆಗ್ಬೋದು, ಕೆ ಅಂಡ್ ಆರ್ ರೈಲ್ ಆಗ್ಬೋದು, ಆರ್ ಕೆ ಫೋರ್ಜ್ ಆಗ್ಬೋದು, ಈ ರೀತಿ ಸಾಕಷ್ಟು ಕಂಪನಿಗಳಿದ್ದಾವೆ. ಆ ಎಲ್ಲವೂ ಕೂಡ ಸುದ್ದಿಯಲ್ಲಿರ್ತವೆ. ಬಟ್ ಇಲ್ಲಿ ಸ್ಪೆಸಿಫಿಕ್ ಆಗಿ ಇವರು ನಾವು ಯಾವ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡ್ತಿದೀವಿ, ನಾವು ಎಲ್ಲಿ ಒಳ್ಳೆ ಅಪರ್ಚುನಿಟಿ ಇದೆ ಅಂತ ನೋಡ್ತಿದೀವಿ ಅನ್ನೋ ರಿಪೋರ್ಟ್ ಅನ್ನ ಕೊಟ್ಟಿರೋದು.
ಹಾಗಾಗಿ ಅವರಿಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಂಪನಿಗಳನ್ನ ಕೊಟ್ಟಿದ್ದಾರೆ. ಸೊ ಉಳಿದವನ್ನ ಅಂದ್ರೆ ನೀವು ನಿಮಗೆ ಬೆಸ್ಟ್ ಅನ್ಸೋ ಅಂತ ಕಂಪನಿಗಳನ್ನು ಕೂಡ ಅವತ್ತು ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಅದ್ರಲ್ಲಿ ಏನ್ ತಪ್ಪಿಲ್ಲ. ಯಾಕಂದ್ರೆ ಡಿಫೆನ್ಸ್ ಕಂಪನೀಸ್ ಎಲ್ಲ ಕೂಡ ಸುದ್ದಿಯಲ್ಲಿರುತ್ತೆ, ರೈಲ್ವೆ ಕಂಪನೀಸ್ ಎಲ್ಲಾನು ಕೂಡ ಸುದ್ದಿಯಲ್ಲಿರುತ್ತೆ. ಯಾವುದೇ ಒಳ್ಳೆ ಅನೌನ್ಸ್ಮೆಂಟ್ ಬಂದ್ರೆ ಅವುಗಳಲ್ಲಿ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡುತ್ತೆ. ಡಿಫೆನ್ಸ್ ಆಗ್ಬೋದು, ರೈಲ್ವೇಸ್ ಆಗ್ಬೋದು, ಕ್ಲೀನ್ ಎನರ್ಜಿ, ಗ್ರೀನ್ ಎನರ್ಜಿ ಆಗ್ಬೋದು, ಇವೆಲ್ಲನೂ ಕೂಡ. ಹಾಗಾಗಿ ಎಲ್ಲವನ್ನು ಕೂಡ ನಾವು ನಮ್ಮ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನಂತರ ಇನ್ಫ್ರಾಸ್ಟ್ರಕ್ಚರ್ಗೆ ಬಂದ್ರೆ ಕೆ ಎನ್ ಆರ್ ಕನ್ಸ್ಟ್ರಕ್ಷನ್ ಇದೆ, P N C infra, RITES ಇಲ್ಲಿ ಬಂತು ನೋಡಬಹುದು. ಇನ್ಫ್ರಾದಲ್ಲಿ ರೈಟ್ಸ್ ಅನ್ನ ಲಿಸ್ಟ್ ಮಾಡಿದ್ದಾರೆ. ನಂತರ ಅಹ್ಲುವಾಲಿಯಾ contracts, N C C, ವಾಟೆಕ್ ವಾಬಾಗ್, Finolex Industries, Ratnamani Metals, Welspun Corporation, UltraTech Cement, Ambuja Cements, Dalmia Bharat. ಇವಿಷ್ಟು ಕಂಪನೀಸ್ ಇನ್ಫ್ರಾದಲ್ಲಿ ಸುದ್ದಿಯಲ್ಲಿರ್ತವೆ. ಸೊ ಈ ಎಲ್ಲ ಸ್ಟಾಕ್ಗಳನ್ನು ಕೂಡ ನೀವು ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ. ಜೊತೆಗೆ ಈ ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಬಜೆಟ್ ಅಲ್ಲಿ ಯಾವ ರೀತಿಯ ಅಪ್ಡೇಟ್ಸ್ ಬರುತ್ತೆ ಅದು ಇಂಪಾರ್ಟೆಂಟ್. ಪಾಸಿಟಿವ್ ಅಪ್ಡೇಟ್ ಬಂದ್ರೆ ಇವುಗಳಲ್ಲಿ ನಾವು ಲಾಂಗ್ ಟರ್ಮ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ನೆಗೆಟಿವ್ ಅಪ್ಡೇಟ್ ಬಂದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ. ನಂತರ ಮೆಟಲ್ ಅಂಡ್ ಮೈನಿಂಗ್ ಸೆಕ್ಟರ್ ಅಲ್ಲಿ ಬಂದ್ರೆ Tata Steel, J S W Steel, SAIL, J S P L, Coal India, Nalco and N M D C. ಇವಿಷ್ಟು ಷೇರುಗಳನ್ನ ಇವರು ಮೆಟಲ್ ಅಂಡ್ ಮೈನಿಂಗ್ ಅಲ್ಲಿ ಕೊಡ್ತಿದ್ದಾರೆ. ನಂತರ ಎನರ್ಜಿ ಸೆಗ್ಮೆಂಟ್ಗೆ ಬಂದ್ರೆ ನೋಡಬಹುದು, ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ ಮೊದಲಿಗೆ. ನಂತರ I G L, M G L, Gujarat Gas, GAIL India, O N G C, Oil India, I O C L, B P C L, N H P C L, N T P C, Tata Power, J S W, Adani Power, C E S C, Suzlon, Inox Wind, Sterling and Wilson, Tata Power, ಮತ್ತೆ ಬಂತು Tata Power, Borosil Renewable, Waaree Renewables and Power Grid. ಇವೆಲ್ಲ ಷೇರುಗಳು ಕೂಡ ಸುದ್ದಿಯಲ್ಲಿರ್ತವೆ ಎನರ್ಜಿ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಎನರ್ಜಿ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಯಾವ ನ್ಯೂಸ್ ಬರುತ್ತೆ ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಈ ಸ್ಟಾಕ್ಗಳ ಮೇಲೆ ಮಾಡುತ್ತೆ. ಈ ಎಲ್ಲ ಷೇರುಗಳನ್ನು ಕೂಡ ಅವತ್ತು ನಾವು ವಾಚ್ ಮಾಡಬೇಕಾಗುತ್ತೆ. ಸೊ ನಂತರ ಫಾರ್ಮಾ ಅಂಡ್ ಹೆಲ್ತ್ ಕೇರ್ಗೆ ಬಂದ್ರೆ ಇಲ್ಲಿ ಎಸ್ಪೆಷಲಿ ಐದು ಅಥವಾ ನಾಲ್ಕು ಕಂಪನೀಸ್ ಅನ್ನ ಕೊಟ್ಟಿದ್ದಾರೆ. Lupin, Cipla, Sun Pharma and Aurobindo Pharma. ಈ ನಾಲ್ಕು ಷೇರುಗಳನ್ನ ಇವರು ಕೊಟ್ಟಿದ್ದಾರೆ ಫಾರ್ಮಾ ಅಂಡ್ ಹೆಲ್ತ್ ಕೇರ್ ಅಲ್ಲಿ. ನಂತರ ರಿಯಲ್ ಎಸ್ಟೇಟ್ಗೆ ಬಂದ್ರೆ D L F, Anantraj and Prestige ಈ ಮೂರು ಕಂಪನೀಸ್ ಅನ್ನ ಇವರು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಸಾಕಷ್ಟು ಕಂಪನೀಸ್ ಇದಾವೆ ರಿಯಲ್ ಎಸ್ಟೇಟ್ ಅಲ್ಲಿ, ಇವು ಮೂರೇ ಅಲ್ಲ, ಇನ್ನು ಸಾಕಷ್ಟು ಕಂಪನೀಸ್ ಇದಾವೆ. ಅವುಗಳನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಈ ಮೂರಕ್ಕೆ ಲಿಮಿಟ್ ಮಾಡ್ಕೊಳ್ಳೋ ಅವಶ್ಯಕತೆ ಖಂಡಿತ ಇಲ್ಲ. ಹಾಗೆ ಅನಂತರಾಜ್ ವಿಚಾರಕ್ಕೆ ಬಂದ್ರೆ ಈ ಕಂಪನಿ ಡೇಟಾ ಸೆಂಟರ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಎಸ್ಪೆಷಲಿ ಡೇಟಾ ಸೆಂಟರ್ಸ್ ಗೆ ಬೇಕಾದಂತಹ ಕೆಲವು ಕನ್ಸ್ಟ್ರಕ್ಷನ್ ವರ್ಕ್ಸ್, ಇನ್ನಿತರೆ ಸಣ್ಣ ಪುಟ್ಟ ಕೆಲಸಗಳನ್ನ ಕಂಪನಿ ಮಾಡುತ್ತೆ. ಆ ವಿಚಾರವಾಗಿ ಬೇಕಿದ್ರು ಸ್ಟಡಿ ಮಾಡಬಹುದು. ತುಂಬಾ ಜನ ನೀವು ಮೊನ್ನೆ ನಾನು ಡೇಟಾ ಸೆಂಟರ್ಸ್ ವಿಡಿಯೋ ಮಾಡಿದಾಗ ಈ ಕಂಪನಿಯನ್ನು ಕೂಡ ಕಮೆಂಟ್ ಮಾಡಿದ್ದು, ಇದು ಕೂಡ ಕೆಲಸ ಮಾಡುತ್ತೆ ಅಂತ. ಖಂಡಿತ ಆ ವಿಚಾರದಲ್ಲೂ ಕೂಡ ಅನಂತರಾಜನ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಕಂಪನೀಸ್, ಆ ಒಂದು ಪಾಯಿಂಟ್ ಗಮನದಲ್ಲಿರಲಿ.
ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಯಾಕಂದ್ರೆ ನಾವು ರಿಸ್ಕ್ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಸ್ಟಾಕ್ ಡೌನ್ ಆದ್ರೆ ಹೋಲ್ಡ್ ಮಾಡ್ಬೇಕಾ ಸೆಲ್ ಮಾಡ್ಬೇಕೋ ಕನ್ಫ್ಯೂಷನ್ ಇರುತ್ತೆ. ನಾವು ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡಿದ್ರೆ ಆ ಕನ್ಫ್ಯೂಷನ್ ಇರಲ್ಲ, ಕ್ಲಾರಿಟಿ ಇರುತ್ತೆ ಮೈಂಡ್ ಅಲ್ಲಿ. ಸೊ ಹಾಗಾಗಿನೇ ನಾವು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಅದರಲ್ಲಿರುವಂತ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗುತ್ತೆ, ಬೇಗ ರಿಯಾಕ್ಟ್ ಮಾಡಬಹುದು ನಾವು. ಇಲ್ಲ ಅಂತಂದ್ರೆ ಕನ್ಫ್ಯೂಷನ್ ಅಲ್ಲಿ ಹೋಲ್ಡ್ ಮಾಡೋದ ಸೆಲ್ ಮಾಡೋದ ಹೋಲ್ಡ್ ಮಾಡೋದ ಸೆಲ್ ಮಾಡೋದ ಅಂತ ಯೋಚನೆ ಮಾಡಿ ತಪ್ಪು ಮಾಡ್ತೀವಿ. ಹೋಲ್ಡ್ ಮಾಡೋ ಅಂತ ವಿಚಾರದಲ್ಲಿ ಸೆಲ್ ಮಾಡಬಹುದು, ಸೆಲ್ ಮಾಡೋ ಅಂತ ವಿಚಾರದಲ್ಲಿ ಹೋಲ್ಡ್ ಮಾಡಬಹುದು. ಹಾಗಾಗಿ ಕ್ಲಾರಿಟಿ ತುಂಬಾ ಇಂಪಾರ್ಟೆಂಟ್. ಸೊ ಕ್ಲಾರಿಟಿ ಇದ್ದಷ್ಟು ಮಾರ್ಕೆಟ್ ಅಲ್ಲಿ ನಿಮಗೆ ಒಳ್ಳೆ ಲಾಭ ಆಗುತ್ತೆ. ಸೊ ಅಲ್ಲಿ ಇವರು ಮೂರು ಕಂಪನೀಸ್ ಅನ್ನ ಕೊಟ್ಟಿದ್ದಾರೆ. ಸೊ ನೀವು ಇನ್ನು ಹಲವು ಕಂಪನಿಗಳಿದಾವೆ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಮೆಟಲ್ ಮೈನಿಂಗ್ ಅಲ್ಲಿ ಆಗ್ಬೋದು, ಅಥವಾ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಆಗ್ಬೋದು, ಇಂಡಸ್ಟ್ರಿಯಲ್ ಆಗ್ಬೋದು. ಹಾಗೆ ಇಲ್ಲಿ ಡಿಫೆನ್ಸ್ ಸ್ಟಾಕ್ಗಳಲ್ಲಿ ನಾವು ಆಕ್ಚುಲಿ ಇಂಡಸ್ಟ್ರಿಯಲ್ ಅಲ್ಲಿ ಕೆಲವು ಡಿಫೆನ್ಸ್ ಕಂಪನೀಸ್ ಅನ್ನ ನೋಡಿದ್ವಿ, B L, H L, B M L ಈ ತರದ ಕಂಪನೀಸ್ ಅನ್ನ. ಇನ್ನು ಸಾಕಷ್ಟು ಕಂಪನಿಗಳಿದೆ ಡಿಫೆನ್ಸ್ ಅಲ್ಲಿ, ನೂರಾರು ಕಂಪನೀಸ್ ಬರ್ತವೆ ಅಲ್ಲೂ ಕೂಡ. ಅವೆಲ್ಲ ಷೇರುಗಳು ಕೂಡ ಸುದ್ದಿಯಲ್ಲಿರ್ತವೆ. ಇವಿಷ್ಟೇ ಅಲ್ಲ, ಜೊತೆಗೆ ಅವುಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಅವುಗಳಲ್ಲೂ ಕೂಡ ಕಾನ್ಸಂಟ್ರೇಷನ್ ಇಡಬೇಕಾಗುತ್ತೆ ಓವರ್ ಆಲ್ ಡಿಫೆನ್ಸ್ ಸೆಕ್ಟರ್ನ ಷೇರುಗಳನ್ನ, ಜೊತೆಗೆ ರೈಲ್ವೆ ಸೆಕ್ಟರ್ನ ಷೇರುಗಳನ್ನು ಕೂಡ. ರೈಲ್ವೆನಲ್ಲೂ ಕೂಡ ಇವರು ಐದಾರು ಕಂಪನೀಸ್ ಅಷ್ಟೇ ಲಿಸ್ಟ್ ಕೊಟ್ಟಿದ್ದಾರೆ, ಉಳಿದ ಕಂಪನೀಸ್ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಫೋಕಸ್ ಅಲ್ಲಿ ಇರುತ್ತೆ. ಸೊ ನೋಡೋದ್ರಲ್ಲ ಗೆಳೆಯರೆ, ಏಯ್ಟಿ ಪ್ಲಸ್ ಷೇರುಗಳನ್ನ ಜಸ್ಟ್ ಹತ್ತನ್ನೊಂದು ನಿಮಿಷದಲ್ಲಿ ನೋಡ್ಬಿಟ್ಟಿದ್ವಿ. ಈ ಎಲ್ಲ ಷೇರುಗಳು ಜೊತೆಗೆ ಇನ್ನೂ ನೂರಾರು ಕಂಪನೀಸ್ ಇರುತ್ತೆ. ಅಬ್ಸರ್ವ್ ಮಾಡಿ, ಸೆಕ್ಟರ್ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ಅಬ್ಸರ್ವ್ ಮಾಡಿ, ನಿಮ್ಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಜೊತೆಗೆ ಹನ್ನೊಂದು ಗಂಟೆಗೆ ಬಜೆಟ್ ಮಂಡನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಪ್ರಾಬಬ್ಲಿ ಹನ್ನೆರಡೂವರೆ ಒಂದ್ ಗಂಟೆ ಅಷ್ಟರಲ್ಲಿ ಮುಗ್ದೋಗುತ್ತೆ. ಸೊ ನಂತರ ಮಾರ್ಕೆಟ್ ಕೂಡ ಅಷ್ಟರಲ್ಲಿ ಕನ್ಸಾಲಿಡೇಟ್ ಆಗುತ್ತೆ. ಪಾಸಿಟಿವ್ ಇದ್ರೆ ಪಾಸಿಟಿವ್, ನೆಗೆಟಿವ್ ಇದ್ರೆ ನೆಗೆಟಿವ್, ಆ ರೀತಿಯಾಗಿ ರಿಯಾಕ್ಷನ್ ಬರುತ್ತೆ. ಸೊ ನಾವು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಏನೆಲ್ಲ ವಿಷಯಗಳಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ನೀವು ಕೂಡ ಒಂದ್ ಕಣ್ಣು ಇಟ್ಟಿರಿ ಅವತ್ತು, ಯಾಕಂದ್ರೆ ಎಲ್ಲ ವಿಷಯನ ಕವರ್ ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಆಗೋದಿಲ್ಲ, ಅಷ್ಟೊಂದು ಸಮಯ ಕೂಡ ಇರೋದಿಲ್ಲ. ನೀವು ಕೂಡ ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತ ಸೆಕ್ಟರ್ ಅಲ್ಲಿ ಯಾವ ರೀತಿ ಅಪ್ಡೇಟ್ಸ್ ಬಂತು ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಫಾರ್ ಎಕ್ಸಾಂಪಲ್, ನೀವು ರೈಲ್ವೇಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ರೈಲ್ವೆ ಕಂಪನಿಗೆ ಸಂಬಂಧಪಟ್ಟಂತೆ ಅಥವಾ ರೈಲ್ವೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಏನು ಅನೌನ್ಸ್ಮೆಂಟ್ ಬಂತು ಅದನ್ನ ತಿಳ್ಕೊಳ್ಳಿ. ಎನರ್ಜಿ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಎನರ್ಜಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಅಪ್ಡೇಟ್ ಬಂತು ತಿಳ್ಕೊಳ್ಳಿ. ಡಿಫೆನ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಡಿಫೆನ್ಸ್ ಬಜೆಟ್ ಅಲ್ಲಿ ಏನಾದ್ರೂ ಹೊಸ ವಿಚಾರಗಳು ಬಂತ ಅದನ್ನ ತಿಳ್ಕೊಳ್ಳಿ. ಸೊ ಇಷ್ಟೇ ಸಿಂಪಲ್, ನೀವು ಎಲ್ಲ ತಿಳ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರೋ ಸೆಕ್ಟರ್ ನ ಷೇರುಗಳ ನ್ಯೂಸ್ಗಳು, ಓವರ್ ಆಲ್ ಸೆಕ್ಟರ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಇರುತ್ತೆ. ಆ ನ್ಯೂಸ್ ತಿಳ್ಕೊಂಡ್ರೆ ನೀವು ಇನ್ವೆಸ್ಟ್ ಮಾಡಿರೋ ಕಂಪನಿಗಳಿಗೆ ಅದು ಪಾಸಿಟಿವ್ ನೆಗೆಟಿವ್ ಅಂತ ಈಸಿಯಾಗಿ ಅರ್ಥ ಆಗುತ್ತೆ. ನೀವು ಇಡೀ ಬಜೆಟ್ ನ ಓದ್ಬೇಕಾಗಿಲ್ಲ ಅಥವಾ ನೋಡ್ಬೇಕಾಗಿಲ್ಲ. ಜಸ್ಟ್ ಬಜೆಟ್ ಕ್ಲೋಸ್ ಆದ್ಮೇಲೆ ಹೈಲೈಟ್ಸ್ ಅನ್ನ ನೋಡಿದ್ರು ಕೂಡ ನಿಮ್ಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ಬಿಡುತ್ತೆ. ಸೊ ನೋಡೋಣ, ನಾನು ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತೀನಿ ಅವತ್ತು ಎಲ್ಲಾನು ಕೂಡ ತಿಳಿಸೋದಕ್ಕೆ. ಬಟ್ ನೀವು ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಜೊತೆಗೆ ನಾನು ಕವರ್ ಮಾಡಿದಾಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಲ್ಲಿರುವಂತ ಪಾಸಿಟಿವ್ಸ್ ಆರ್ ನೆಗೆಟಿವ್ಸ್. ಸೊ ನೋಡೋಣ, ಎಲ್ಲ ಷೇರುಗಳು ಸುದ್ದಿಯಲ್ಲಿರುತ್ತವೆ ಅವತ್ತು, ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಅನೌನ್ಸ್ಮೆಂಟ್ಗಳು ಬರುತ್ತವೆ ಅಂತ ಅವತ್ತು ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.